1150 ರೂಪಾಯಿ, 200, 250, 300 ರೂಪಾಯಿ, 1350, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ, 1500 ರೂಪಾಯಿ, 1500, 1550 ರೂಪಾಯಿ, 1550, 1550 ರೂಪಾಯಿ, 1550, 1550 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 650 ರೂಪಾಯಿ, 1650, 55 ಲಾಟಪ್ಪ, 55 ಕ್ರೇಟು, 1650, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700, 1700 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1750 ರೂಪಾಯಿ, 1750, 1750, 1750 ರೂಪಾಯಿ, ಸಾವಿರದ ಕೆಜಿ ಯಜಮಾ, 1750 ರೂಪಾಯಿ, 1750, 1800 ರೂಪಾಯಿ, 1800 ರೂಪಾಯಿ, 1800 BKC ಬರೀಪ್ಪ. 750, 1750 ರೂಪಾಯಿ, 1750, 1750, 1750 ರೂಪಾಯಿ, 1750, 1750 ರೂಪಾಯಿ. ಏನೋ ನಿನ್ಸಿಲು GTS ಅಲ್ಲ? 600, 1700 ರೂಪಾಯಿ, 1750, 1800 ರೂಪಾಯಿ, 1850, 1900 ರೂಪಾಯಿ, 1900, 1950 ರೂಪಾಯಿ, 1950, 1950, 1950 ರೂಪಾಯಿ, 1950 ರೂಪಾಯಿ, 1950, 1950 ರೂಪಾಯಿ, 1950, 1950 ರೂಪಾಯಿ, 1950. ವೆಂಕಟೇಶಣ್ಣ ಅವರಪ್ಪ. ಹಾಂ, 1950 ರೂಪಾಯಿ, 1950, 1950 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ. ಏನಣ್ಣ? 2000, 2000, 2000, 2000 ರೂಪಾಯಿ, 1850, 1900 ರೂಪಾಯಿ, 1900, 2000 ರೂಪಾಯಿ, 2000, 2000 ರೂಪಾಯಿ, 2050 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ. ನಿಮ್ಮದೇ.
ಕುಮಾರನ್ದ.
ಕುಮಾರಣ್ಣದ 2050, 2050, 2050 ರೂಪಾಯಿ, 2050 ರೂಪಾಯಿ, 1050, 2100 ರೂಪಾಯಿ, 2100, 2150 ರೂಪಾಯಿ, 2150 ರೂಪಾಯಿ, 2150, 2150, 2150, 2150, 2150 ರೂಪಾಯಿ, 2150, 2150 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150 ರೂಪಾಯಿ.
ATM ನಡ್ಸೋದೇನಪ್ಪ ಐತೆ ಪಾಲ್ಟಿ.
ಪಾರ್ಟಿ ಐತೆ, ನಿನಗೆ ಬೇಕಾ ಕರಿಬೋದು ಅಷ್ಟೇ, ಪಾರ್ಟಿ ಇಲ್ದಿದ್ದು ಬರಿತಾ ಇದ್ದೀನ
BKC ಅಂತ ಒಬ್ರು ಇದ್ದಾರೆ ಗೊತ್ತಿಲ್ಲ.
ನೋಡು, ಬಂದವ್ರು ನೋಡು.
ಅವ್ರ ಟ್ರೈನ್ ಸ್ವಲ್ಪ ಲೇಟ್ ಆಯ್ತು,
2150 ರೂಪಾಯಿ, 2150, 2150 ರೂಪಾಯಿ, 20 ಕ್ರೇಟಪ್ಪ.
ಟ್ರೈನ್ ಬೇಗ ಹೋಗ್ಲಿ. ನೋಡು ಬಂದು ನೋಡು.
2150 ರೂಪಾಯಿ, 2050 ರೂಪಾಯಿ, 2100 ರೂಪಾಯಿ, 2100, 2150 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150 ರೂಪಾಯಿ, 2150, 2150, 2150 ರೂಪಾಯಿ, 2150, 2150, 2150 ರೂಪಾಯಿ. 6 ಕ್ರೇಟು SPL. 2150, 2150, 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2250 ರೂಪಾಯಿ, 2250, 2250 ರೂಪಾಯಿ, 2250 ರೂಪಾಯಿ, 2250, 2250, 2250 ರೂಪಾಯಿ, 2250 ರೂಪಾಯಿ, 2250 ರೂಪಾಯಿ, 2250 ರೂಪಾಯಿ. ಬರೆಯಪ್ಪ ನಾಗೇಶ್. 1250, 12 1300, 1350, 1400, 1450, 1500 ರೂಪಾಯಿ, 1500 ರೂಪಾಯಿ, 1500, 1500, 1500 ರೂಪಾಯಿ, 1500, 1550 ರೂಪಾಯಿ, 1550, 1000, 1550, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 1600 ರೂಪಾಯಿ, ರೂಪಾಯಿ, 2000, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ. ಏನಪ್ಪ?
ಹೇಳು. 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, ಎರಡು. ಏ ಅಪ್ಪ, ಎರಡಕ್ಕೆ ಅವ್ರು ಅವರೇ ಅಂದರೆ ಕಮ್ಮಿ ಅಂತೆ ನೀನೇನು? ಅಯ್ಯೋ, ಹಾಂ, ಅವ್ರು ರೆಡಿ ಅವರೇ 2000ಕ್ಕ.
50 50 ನಿಂಗೆ.
ಹಾಂ, ಇನ್ನು 50 ಯಾರು ಕರೆದ್ರೆ ಅವ್ರಿಗ.
ಹಾಂ, ಬರೋಣ ಅಲ್ಲೇ 50 ಬರೋಣ.
ಹಾಂ
2050
ಹಾಂ, 2050 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ.
ATM ATM ಅಣ್ಣ ಕರಿಗೂ 1500.
ಏನಣ್ಣ? ಹಾಂ, 1500 ರೂಪಾಯಿ, 1500, 1500, 1550, 1600 ರೂಪಾಯಿ, 1600, 1650, 1650 ರೂಪಾಯಿ, 1650, 1700 ರೂಪಾಯಿ, 1700, 1700, 1600, 1600, 1650, 1750 ರೂಪಾಯಿ, 1750, 1750 ರೂಪಾಯಿ, 1750, 1800 ರೂಪಾಯಿ, 1800 ರೂಪಾಯಿ, 1800, 1800, 1800, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800, 1800, 1800 ರೂಪಾಯಿ, 1800 ರೂಪಾಯಿ, 1550 ರೂಪಾಯಿ, 1600, 650 ರೂಪಾಯಿ, 1600, 1650 ಅಲ್ಲಣ್ಣ? ಹಾಂ, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ.
ನಿಲ್ಸಿದ್ಯಲ್ಲ ಫಸ್ಟು. 50 ಬರೋಣ.
ಎಲ್ಲವನು ಅಲ್ಲ ಇವನು, ಅಲ್ಲ ಅಲ್ಲ ಇವನು ಏನ ಚೆನ್ನಾಗೈತು.
ಇಲ್ಲೇ ಇದೀವಿ ಬರೀ ಗುರು.
1700, 1700 ರೂಪಾಯಿ, 1700 ರೂಪಾಯಿ, 1700, 1700 ಅಣ್ಣ, 1300, 1400, 1500, 1600 ರೂಪಾಯಿ, 1700, 1800, 900, 2000 ರೂಪಾಯಿ, 2000, 2050 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150 ರೂಪಾಯಿ, 2150,
ಬಿಡೋಣ ಕ್ಲಿಯರ್ ಆಯ್ತು ಬರೋಣ ಅದು. ನೀನು ಬರೋಣ. ಹಾಂ, ಏಯ್ ಅದು ಏಜೆಂಟ್ಗೆ ಬರೋದು ಡ್ಯಾಮೇಜ್ ನಮ್ಮ ಬರೀ.
2150. ಏನಣ್ಣ? ಹಾಂ, 2200 ರೂಪಾಯಿ, 2200 ರೂಪಾಯಿ, 2200 ರೂಪಾಯಿ, 2250 ರೂಪಾಯಿ, 2250, 2250 ರೂಪಾಯಿ, 2250 ರೂಪಾಯಿ, 2250, 2250, 2250 ರೂಪಾಯಿ, 2250, 2250 ರೂಪಾಯಿ, 2250, 150, 700, 750, 1800 ರೂಪಾಯಿ, 1850, 1900, 950 ರೂಪಾಯಿ, 1950, 2000, 2000 ರೂಪಾಯಿ, 2000, 2050 ರೂಪಾಯಿ, 2050, 2050 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2100, 2100, 2100, 2100 ರೂಪಾಯಿ, 2100, 2150 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150 ರೂಪಾಯಿ, 2150 ರೂಪಾಯಿ, 2150, 2150, 2150, 2150 ರೂಪಾಯಿ, 2150 ರೂಪಾಯಿ, 2150. ಏನು ಕುಮಾರಣ್ಣ? ಇಲ್ಲ ಇಲ್ಲ, ಅವ್ರು ರೆಡಿಗೆ ಅವ್ರೆ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ಕಮ್ಮಿ. 1100, 200, 300, 400 ರೂಪಾಯಿ, 1400, 1450, 1500 ರೂಪಾಯಿ, 1450, 550, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 1650 ರೂಪಾಯಿ, 1650, 1700 ರೂಪಾಯಿ, 1700, 1700, 1800, 1800 ರೂಪಾಯಿ, 1800 ರೂಪಾಯಿ, 1850, 900, 2000 ರೂಪಾಯಿ, 2000 ರೂಪಾಯಿ, 2000, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1850 ರೂಪಾಯಿ, 1850, 1850 ರೂಪಾಯಿ, 1900 ರೂಪಾಯಿ, 1900 ರೂಪಾಯಿ, 1900, 1950 ರೂಪಾಯಿ, 1950, 1950 ರೂಪಾಯಿ, 1950, 1950 ರೂಪಾಯಿ, 1950, 1950, 1950. ಸೈಜ್ ಐತೆ ನೋಡ್ರಣ, ಎಲ್ಲ ಇದಾಯ್ತು. 1950, 1950, 1550 ರೂಪಾಯಿ, 1950 ರೂಪಾಯಿ, 1950, 1950 ರೂಪಾಯಿ, 1950, 1950 ರೂಪಾಯಿ, 1950, 1950 ರೂಪಾಯಿ, 1950. ಬೇಗ 950, 2000, 2050, 2100, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ. ATM 50 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1600, 650 ರೂಪಾಯಿ, 1650 ರೂಪಾಯಿ, 1700, 1600, 16, 1700 ಹಂಗೆ ಹೇಳ್ತಾರೆ, ಏನು ಮಿಸ್ಟೇಕ್ ಅದು 17.
ಹಾಂ, 1700 ರೂಪಾಯಿ, 1700 ರೂಪಾಯಿ. ಕಲರ್ ಹಚ್ಚೇನ 1700. ಏ ಬರ ಇಲ್ಲಿ 38 ಐತೆ ನಿಮ್ದು ಆಗ್ತದೆ ಸಾಕು ATM. 1700 ರೂಪಾಯಿ ಮುನೀಂದ್ರ, 1700 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750 ರೂಪಾಯಿ, 1750, 1750, 1750, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ. ಇನ್ನೆಷ್ಟಕ್ಕೆ ಬೇಕು ಲಾಸ್ಟು? ನೋ ಚೆನ್ನಾಗೈತೆ ನೋಡೋಣ. ನೋವು ಆ ಕಡೆ ಇನ್ನೊಂದು ಬೇಕಾದ್ರೆ ಪಲ್ಟಿ. 1750, 1750, 1700 ಯಾಬ 800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800, 1800, 1850, 1800, 1900, 1950, 2000, 2050, 2100, 2100, 2150, 2150, 2150, 2150 ರೂಪಾಯಿ, 2150, 2150 ರೂಪಾಯಿ, 2150, 2150, 2200 ರೂಪಾಯಿ, 2200, 2200 ರೂಪಾಯಿ, 2200 ರೂಪಾಯಿ, 2250 ರೂಪಾಯಿ, 2250, 2250 ರೂಪಾಯಿ, 2250 ರೂಪಾಯಿ, 2250, 2250, 2250, 2250 ರೂಪಾಯಿ, 2250, 2250, 2250, 2250, 2250, 2250, 2250 ರೂಪಾಯಿ, 2250, 2250 ರೂಪಾಯಿ, 2000 ಏನಣ್ಣ ಇನ್ಸಿಲ್ಲ 50 ರೂಪಾಯಿ, 2550, 2550, 2600 ರೂಪಾಯಿ, 2600, 2600 ರೂಪಾಯಿ, 2600 ರೂಪಾಯಿ, 2600, 2600 ರೂಪಾಯಿ, 2600 ರೂಪಾಯಿ, 2600, 2650 ರೂಪಾಯಿ, 2650 ರೂಪಾಯಿ, 2650 ರೂಪಾಯಿ.
200 ರೂಪಾಯಿ ಬರೋಣ ಹೋಗೋಣ. ಬರ್ಕೊಳ್ಳೋಣ ಬರ್ಕೊಳ್ಳೋಣ.
ಅವರೇ ಕರೀರಿ. ಹಾಂ, 2700 ರೂಪಾಯಿ, 2700, 2700 ರೂಪಾಯಿ, 2700, 2700 ರೂಪಾಯಿ, 2700, 2700 ರೂಪಾಯಿ, 2000, 700, 50, 1600, 650, 700 ರೂಪಾಯಿ, 1750 ರೂಪಾಯಿ, 1750, 1750, 1800 ರೂಪಾಯಿ, 1800, 1800, 1850, 1900, 1950, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ. ಶಿವಣ್ಣ ವೈಕುಂಠಂ. ನಾನು ಕೇಳಬೇಕಲ್ಲ. 2000 ರೂಪಾಯಿ, 2000 ಏನೋ 2000 ರೂಪಾಯಿ, 200 ರೂಪಾಯಿ, 250 ರೂಪಾಯಿ, 2050, 2300, 2300, 350, 2400 ರೂಪಾಯಿ, 2450 ರೂಪಾಯಿ, 2500, 2550 ರೂಪಾಯಿ, 2600 ರೂಪಾಯಿ, 2650, 2700 ರೂಪಾಯಿ, 2750 ರೂಪಾಯಿ, 2750, 2750 ರೂಪಾಯಿ, 2750, 2750, 2750 ರೂಪಾಯಿ, 2750, 2750 ರೂಪಾಯಿ, 2750, 500, 2000 ರೂಪಾಯಿ, 2050 ರೂಪಾಯಿ, 2050, 2050, 2100 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2200 ರೂಪಾಯಿ, 2200 2200. ನೀವು ಟಾಪ್ ಇದ್ದಾಗ ಕರಿಬೇಡ್ರಿ, ಸುಮ್ಮನೆ ಅಲ್ಲ ಇಲ್ಲಿ ಹೋಗಿರ್ರಿ, ಆಮೇಲೆ ಕರೀರಿ. 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2250 ರೂಪಾಯಿ, 2250, 2250 ರೂಪಾಯಿ, 2250, 2250 ರೂಪಾಯಿ, 2250 ಭೂಮಿ.